ಹಾಲಿ ಮಂತ್ರಿ ಚಲುವರಾಯಸ್ವಾಮಿ ಅತ್ಯಂತ ಕುತಂತ್ರಿ, ಆತನ ಬಗ್ಗೆ ಮಾತನಾಡೋದು ಬೇಡ, ಸಚಿವ ಎನ್ ಚಲುವರಾಯಸ್ವಾಮಿ ವಿರುದ್ಧ ಹೀಗಂತ ಕೆಪಿಸಿಸಿ ಮಾಜಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರವೀಂದ್ರ ವಾಗ್ದಾಳಿ ನಡೆಸಿದ್ದಾರೆ. ಮಂಡ್ಯ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಬಿಜೆಪಿ ಬೃಹತ್ ಸಮಾವೇಶವನ್ನು ಭಾಗವಹಿಸಿ ವೇದಿಕೆಯಲ್ಲಿ ಮಾತನಾಡಿದ ಡಾಕ್ಟರ್ ರವೀಂದ್ರ, ಜೆಡಿಎಸ್ನ ಬಿಜೆಪಿಯ ಬಿ ಟೀಮ್ ಅಂತಾರೆ, ಬಿಜೆಪಿಯನ್ನ ಕೋಮುವಾದಿ ಅಂತಾನೆ, ಇವನು ಜಾತಿವಾದಿನ. ದಿನೇಶ್ ಗೂಳಿಗೌಡ ಬಳಿ ಜಾಸ್ತಿ ಹಾಲು ಸಿಗ್ಲಿಲ್ಲ, ಇದೀಗ ಸ್ಟಾರ್ ಚಂದ್ರು ಕರೆದುಕೊಂಡು ಬಂದಿದ್ದಾರೆ. ಚುನಾವಣೆ ನಂತರ ಸ್ಟಾರ್ ಚಂದ್ರು ಕೂಡ ಚಲುವರಾಯಸ್ವಾಮಿ ವಿರುದ್ಧ ಬೈದಾಡಿಕೊಂಡು ಓಡಾಡ್ತಾರೆ. ಈ ಚುನಾವಣೆ ಧರ್ಮ ಅಧರ್ಮದ ನಡುವಿನ ಚುನಾವಣೆಯಾಗಿದ್ದು ಕುಮಾರಸ್ವಾಮಿ ಗೆದ್ರೆ ಒಳ್ಳೆಯದಾಗತ್ತೆ. ಕುಮಾರಸ್ವಾಮಿ ಅವರನ್ನ ಹೊರಗಿನವರು ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ? ಸಿದ್ದರಾಮಯ್ಯ ಬಾದಾಮಿಗೆ ಹೋಗಿ ನಿಂತಿದ್ರು. ಕುತಂತ್ರಿ ಚಲುವರಾಯಸ್ವಾಮಿ ಅವರನ್ನ ರಾಜಕೀಯದಿಂದಲೇ ಓಡಿಸಬೇಕು. ಅವರನ್ನ ಕುಮಾರಸ್ವಾಮಿ ಹೇಗೆ ಹತ್ತಿರ ಇಟ್ಕೊಂಡಿದ್ರು? ಚಲುವರಾಯಸ್ವಾಮಿ ಅವರನ್ನ ತೊಲಗಿಸಬೇಕು ಅಂದ್ರೆ ಕುಮಾರಸ್ವಾಮಿ ಗೆಲ್ಲಿಸಿ ಅಂತ ವಾಗ್ದಾಳಿ ನಡೆಸಿದ್ರು.
ಬಿಜೆಪಿ ಅವ್ರ ಜೊತೆ ಹೋಗಿದ್ದಕ್ಕೆ ನಾನು ಮೊದಲೇ ಹೇಳ್ತಿರ್ಲಿಲ್ವಾ ಬಿಜೆಪಿ ಬಿ ಟೀಮು ಅಂತ ಮೊದಲೇ ಹೇಳ್ತಿರ್ಲಿಲ್ವಾ? ಇವ್ರು ಜಾತ್ಯತೀತ ನಿಲುವೆಲ್ಲ ಬಹಳ ಕೆಟ್ಟದ್ದು, ಇವ್ರು ಏನು ಗೊತ್ತಿಲ್ಲ ಅನ್ನೋ ತರದಲ್ಲಿ ಮಾತಾಡ್ತಿದ್ರಲ್ಲ. ಇದೇ ಮನುಷ್ಯ ಯಾರು, ಈ ಸಿದ್ದರಾಮಯ್ಯನವರು ಮತ್ತೆ ಈ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಕಳೆದ ವರ್ಷ R A P C N S ಚುನಾವಣೆ ನಡೀತು. ಈ R A P C N S ಚುನಾವಣೆ ನಡೆದಾಗ ಉಂಗಳ್ಳಿ ಶಿವಪ್ಪ ಅಂತ ನಮ್ಮ ಮನ್ಮುಲ್ಲು ಡೈರೆ ಡೈರೆಕ್ಟ್ರು, ಈ ಶಿವಪ್ಪನಣ್ಣ ದಳದವ್ರು ಇನ್ನಿಬ್ರು ಶಾರ್ಟೇಜ್ ಆಗಿದ್ರು ಅಂತೇಳಿ ದಳದವ್ರಿಬ್ರನ್ನ ಕರ್ಕೊಂಡು ಅವ್ರ ಅಣ್ಣನ ಅಧ್ಯಕ್ಷನ್ ಮಾಡಕ್ಕೆ, ಅವ್ರ ಅಣ್ಣ ಕಾಂಗ್ರೆಸ್ ಅಧ್ಯಕ್ಷನ್ ಮಾಡಕ್ಕೆ ಅಂತ ಹೋಗ್ತಾರೆ. ಈ ಜಾತ್ಯತೀತ ನಿಲುವನ್ನ ಇಟ್ಕೊಂಡು ಬಿಜೆಪಿನ ಕೋಮುವಾದಿ ಪಕ್ಷ ಅಂತ ಅತ್ಯಂತ ಕೆಟ್ಟ ಕೆಟ್ಟ ಪದಗಳಲ್ಲಿ ಮಾತಾಡೋ ಈ ಮಹಾನುಭಾವ ಈ ಚಲುವರಾಯ ಸ್ವಾಮಿ ಮಾಡಿದ್ದೇನು ಆಗ ಅಂದ್ರೆ, ಇತಿಹಾಸ ಅಲ್ಲ, ಕಳೆದ ವರ್ಷ ಎಲೆಚಾಟ್ನಲ್ಲಿ ಬಸವರಾಜು ಅಂತ ಒಬ್ಬ ಬಿಜೆಪಿಯವರು ಒಬ್ಬಿದ್ದಾರೆ. ಆತ ಆತನ ಹೆಂಡತಿಯನ್ನ ಅಧ್ಯಕ್ಷ ಮಾಡಕ್ಕೆ ಅಂತ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಮಹಿಳಾ ವಿಭಾಗದ ಅಧ್ಯಕ್ಷರ ಕೈಲಿ ಸೂಚಕರಾಗಿ ಸಹಿ ಹಾಕಿಸ್ತಾರೆ. ಇವನು ಜಾತ್ಯತೀತ ನಿಲುವಿಟ್ಕೊಂಡಿರುವಂತವನು, ಕುಮಾರಸ್ವಾಮಿ ಮಾತ್ರ ಜಾತಿ ಕೆಟ್ಟಿರೋ ನಿಲುವಿಟ್ಕೊಂಡಿರೋರು. ಹೌದಾ? ಇದು ಬಹಳ ಗಂಭೀರವಾಗಿ ನೀವು ಯೋಚನೆ ಮಾಡಬೇಕಾಗಿರುವಂತಹದ್ದು. ಎರಡನೇ ವಿಚಾರಕ್ಕೆ ಬಂದ್ರೆ, ದಿನೇಶ್ ಗೂಳಿಗೌಡನ್ನ ಮತ್ತೆ ಮಧು ಮಾದೇಗೌಡನ್ನ ನಾನೇ ಗೆಲ್ಲಿಸ್ಕೊ ಬಂದೆ, ನಾನು ಇಲ್ಲದೆ ಹೋಗಿದ್ರೆ ಗೆಲ್ಲಕ್ಕಾಯ್ತಿರ್ಲಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾರೆ. ದಿನೇಶ್ ಗೂಳಿಗೌಡ ಬರೀ ಕೈಲೇ ಬಂದಿದ್ದಿದ್ರೆ ಹಣೆ ಬರ ಏನು ಅನ್ನೋದು ಗೊತ್ತಾಗಲ್ಲ. ಎಗೈನ್ ಸುರೇಶ್ ಗೌಡ್ರ ಮಾತನ್ನೇ ನಾನು ಹೇಳ್ಬೇಕಾಗಿದೆ. ಅದೊಂದು ಹಾಲು ಕರಿಯಕ್ಕೆ ಒಂದು ಹಸ ಅಲ್ಲೊಂದು ಸಿಕ್ಕಿತ್ತು, ಅದೊಂದು ದಿನ ಹಾಲು ಕರ್ಕೊಂಡ್ರು, ಅದ್ರ ತಾವು ಜಾಸ್ತಿ ಹಾಲು ಸಿಗ್ಲಿಲ್ಲ. ಹಂಗಾಗಿ ಈಗ ಸ್ಟಾರ್ ಚಂದ್ರು ಅನ್ನುವಂತ ಇನ್ನೊಂದು ಇಲಾಖೆ ಅಂತ ಹೇಳ್ತಾರೆ. ಇಲ್ಲೂ ಅಷ್ಟೇ ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಬಹುಶಃ ಜೂನ್ ನಾಲ್ಕನೇ ತಾರೀಕು ಸಾಯಂಕಾಲಕ್ಕೆ ಇದೇ ಸ್ಟಾರ್ ಚಂದ್ರು ನಾವು ಬೈದಂಗೆ ಬೈಕೊಂಡು ಓಡಾಡ್ತಾರೋ ಏನೋ ಈ ಚಲುವರಾಯ ಸ್ವಾಮಿನ, ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ನೋಡ್ಬೇಕಾಗ್ತದೆ.
ಇನ್ನ ಮಧು ಮಾದೇಗೌಡರ ಚುನಾವಣೆಯಲ್ಲಿ ಅಲ್ಲಿ ಹಾಲು ಕರಿಯಕ್ಕೆ ಹಸ ಕೊಡ್ಲೇ ಇಲ್ಲ. ಅದು ಮಧು ಮಾದೇ ಮಧು ಮಾದೇಗೌಡ್ರೆ ಹಸ ಕಟ್ಕೊಳ್ಳುವಂಥವ್ರು, ಅವ್ರು ಹಸ ಕೊಡ್ಲೇ ಇಲ್ಲ. ಈ ಹಸ ಕೊಡ್ಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಯಾರಾದ್ರೂ ಸರಿ ಚಲುವರಾಯಸ್ವಾಮಿ ಫಾಲೋಯರ್ಸ್ಗೂ ಕೇಳ್ತಾ ಇರ್ತಂತೆ ನಾನು ಕೇಳ್ತೀನಿ, ಯಾವ್ದಾದ್ರೂ ಒಂದು ಶಾಲೆಗೆ ಅಥವಾ ಒಂದು ಕಾಲೇಜ್ಗೆ ಮಧು ಮಾದೇಗೌಡರ ಪರ ವೋಟ್ ಕೇಳಿರುವಂತಹದ್ದು ಒಂದೇ ಒಂದು ಫೋಟೋ ಇದ್ರು ಕೊಟ್ಟರು ಸಾಕು, ಈ ಚಲುವರಾಯಸ್ವಾಮಿನ ನಾನು ಜಿಲ್ಲಾ ನಾಯಕ ಅಂತ ಒಪ್ಕೊಳ್ಳೋದಕ್ಕೂ ರೆಡಿ ಇದೆ. ಯಾವ್ದಾದ್ರು ಒಂದು ಒಂದೇ ಒಂದು ಫೋಟೋ. ಸೊ ನಿನಗೆ ಕರಿಯಕ್ ಸಿಕ್ಕರೆ ನೀನು ಅವ್ರ ಕಡೆಗೆ, ಕರಿಯಕ್ ಸಿಗ್ಲಿಲ್ಲ ಅಂದ್ರೆ ಅವ್ರು ಯಾರು ಬೇಕಾಗಿಲ್ಲ ಅನ್ನೋ ಲೆಕ್ಕದಲ್ಲಿ ಇರುವಂತ ವ್ಯಕ್ತಿ. ಇನ್ನು ಸಿದ್ದರಾಮಯ್ಯನವ್ರ ವಿಚಾರದಲ್ಲೂ ನೀವು ಅದನ್ನೇ ನೀವು ನೋಡ್ತಾ ಇದ್ದೀರಿ. ಪದೇ ಪದೇ ನಾನು ನಿನ್ನೆನೂ ಕೂಡ ಶ್ರೀರಂಗಪಟ್ಟಣದಲ್ಲಿ ಹೇಳಿದ್ದೀನಿ, ಅಪ್ಪ ಮಕ್ಕಳು ಅಳಕ್ ಶುರು ಮಾಡ್ತಾರೆ ಅಂತಂದಾಗ ಸಿದ್ದರಾಮಯ್ಯನ ಶಿಷ್ಯ ನಿನ್ನೆ ಯಾಕೆ ಹತ್ತಿದಾನೆ ಅಂತ ನನಗೆ ಗೊತ್ತಿಲ್ಲ. ಆತನ ಕಣ್ಣಿಂದಲೇ ನೀರು ಬಂತೋ ಅಥವಾ ಇನ್ನೆಲ್ಲಿಲ್ಲಾದ್ರೂ ನೀರು ಬಂತೋ ಅದು ಗೊತ್ತಿಲ್ಲ, ಅದನ್ನು ಯೋಚನೆ ಮಾಡ್ಬೇಕಾಗಿದೆ. ಸೊ ಈ ಚುನಾವಣೆ ಈ ಚುನಾವಣೆ ಧರ್ಮ ಮತ್ತೆ ಅಧರ್ಮದ ನಡು- ನಡುವಿನ ಚುನಾವಣೆ ಅಂತ ನಾನಾದ್ರೂ ಭಾವಿಸ್ತೀನಿ. ಒಳ್ಳೇದು ಮತ್ತೆ ಕೆಟ್ಟದ್ರ ನಡುವಿನ ಚುನಾವಣೆ ಅಂತಂತಾನೂ ಕೂಡ ನಾನು ಭಾವಿಸ್ತೀನಿ. ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಗೆದ್ರೆ ಒಳ್ಳೇದು ಗೆದ್ದಂಗೆ ಅಂತ ಆಗ್ತದೆ. ಈ ಚುನಾವಣೆಯಲ್ಲಿ ಮತ್ತೇನಾದ್ರೂ ವ್ಯತಿರಿಕ್ತವಾದ ತೀರ್ಮಾನ ಕೊಟ್ರೆ ನಾವು ಮಂಡ್ಯ ಜಿಲ್ಲೆಯವರು ಅಂತ ಎಲ್ಲೋ ನಾನು ಮಂಡ್ಯದವನು ಅಂತ ಹೇಳ್ಕೊಂಡು ಓಡಾಡಕ್ಕಾಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಅದಕ್ಕೆ ಅವಕಾಶ ಕೊಟ್ಕೊಳ್ಳೋದು ಬೇಡ. ನಮ್ಮ ಜಿಲ್ಲೆ ಯಾವಾಗಲೂ ಅಷ್ಟೇ ಎಲ್ಲವುದನ್ನ ವಿಶೇಷವಾಗಿ ನೋಡುತ್ತೆ. ಕಳೆದ ಚುನಾವಣೆಯಲ್ಲಿ ಬೇಡ ಅಂತಂದ್ರು, ಈ ಚುನಾವಣೆಯಲ್ಲಿ ನಾವೇ ಹೇಳ್ಕೊಟ್ ಪಾಠವ ನಮಗೆ ಹೇಳ್ಕೊಡಕ್ ಬರ್ತಾರೆ. ಇಲ್ಲ ಇಲ್ಲ ಕುಮಾರಸ್ವಾಮಿ ಹೊರಗ್ ಹೆಂಗ್ರಿ ಕುಮಾರಸ್ವಾಮಿ ಅವರು ಹೊರಗೆ ಆಗಕ್ ಸಾಧ್ಯ? ಅದರಲ್ಲೂ ಸಿದ್ದರಾಮಯ್ಯನಂತವ್ರು ಆ ಮಾತನ್ನ ಹಿಂಗೆ ಹೇಳ್ತಾರೆ, ಇನ್ನು ಓನ್ ಎಲೆಕ್ಷನ್ ಅಲ್ಲಿ ಅಷ್ಟೇ ಬಾದಾಮಿಗೆ ಹೋಗ್ಬಿಟ್ಟು ವಾಪಸ್ ಬಂದಿದೆಯೇ, ಈಗಾಗ್ಲೇ ಇಲ್ಲಿ ಇಲ್ಲಿ ಇಲ್ಲ ಅಂತ ಅನ್ನೋ ಥರದಲ್ಲಿ ನೀವು ಮಾತಾಡ್ತೀರಿ ಅನ್ನೋದಾದ್ರೆ ಇದು ಸೂಕ್ತ ಅಲ್ಲ ಅನ್ನುವಂಥದ್ದನ್ನ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ರಿಗೂ ನಾನು ಮನವಿ ಮಾಡ್ತೀನಿ. ನಾವು ಹೇಳಿರೋ ಎಲ್ಲ ಮಾತುಗಳನ್ನು ಕೂಡ ಬಹಳ ವಿಶೇಷವಾಗಿ ಸುರೇಶ್ ಗೌಡರು ಆ, ಇಂಚಿಂಚು ಕೂಡ ಬಿಡಿಸಿ ಹೇಳಿದ್ದಾರೆ. ಈಗ ನಮಗೆ ಬೇಕಾಗಿರುವಂತಹದ್ದು ಈ ಈ ಮನುಷ್ಯನ, ಈ ಚಲುವರಾಯ ಸ್ವಾಮಿಯಂತಹ ಕುತಂತ್ರಿಗಳನ್ನ ಈ ಚುನಾವಣಾ ಕಣದಿಂದನೇ ಓಡಿಸ್ಬೇಕು, ರಾಜಕಾರಣದಿಂದನೇ ಓಡಿಸ್ಬೇಕು.